ಈ ವಿಡಿಯೋನಲ್ಲಿ ನಾನು ನಿಮಗೆ ಪ್ರಾಕ್ಟಿಕಲ್ ಮೊಬೈಲ್ ಟ್ರಿಕ್ ತೋರಿಸ್ತೀನಿ. ಅದು ಬಂದ್ಬಿಟ್ಟು ಎಲ್ಲ ಹೈಯೆಸ್ಟ್ ಯೂಟ್ಯೂಬರ್ಸು ಯಾರು ಇವಾಗ ಸಕ್ಸಸ್ಫುಲ್ ಇದ್ದಾರೆ, ಅವ್ರು ನೈಂಟಿ ನೈನ್ ಪರ್ಸೆಂಟು ಈ ಟ್ರಿಕ್ನ ಯೂಸ್ ಮಾಡಿನೇ ಸಕ್ಸಸ್ಫುಲ್ ಆಗಿರೋದು ಯೂಟ್ಯೂಬ್ನಲ್ಲಿ. ಈ ಟ್ರಿಕ್ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನೀವು ಹೊಸ ಯೂಟ್ಯೂಬರು ಹೊಸ ಹೊಸ ಚಾನಲ್ ಹಾಕಿ ವೀಡಿಯೋಸ್ ಹಾಕ್ತಿದ್ದೀರಾ, ಬಟ್ ವ್ಯೂಸ್ ಬರ್ತಾ ಇಲ್ಲ. ಆಮೇಲೆ ನೀವು ಹಳೆ ಯೂಟ್ಯೂಬರ್ಸ್ ಆಲ್ರೆಡಿ ವೀಡಿಯೋಸ್ ಹಾಕಿದ್ದೀರಾ, ಬಟ್ ಅದನ್ನಲ್ಲೂ ವ್ಯೂಸ್ ಬರ್ತಾ ಇಲ್ಲ. ಇದಿಬ್ರಿಗೂ ಸೂಪರ್ ರಿಸಲ್ಟ್ ಕೊಡುತ್ತೆ ಈ ಟ್ರಿಕ್. ನೀವು ಇದು ಒಂದು ವಿಡಿಯೋ ಫುಲ್ ಆಗಿ ನೋಡಿಬಿಟ್ರೆ ಸ್ಕಿಪ್ ಮಾಡ್ದಂಗೆ ನಿಮಗೆ hundred and ten percent views ಬಂದೇ ಬರುತ್ತೆ, ಅದಂತೂ ಗ್ಯಾರಂಟಿನೇ. ಬಟ್ ಸಬ್ಸ್ಕ್ರೈಬರ್ಸು ಸೂಪರ್ ಆಗಿ ಆಗ್ಬಿಡ್ತಾರೆ. ಆಮೇಲೆ watch time ಆರಾಮಾಗಿ ಕಂಪ್ಲೀಟ್ ಮಾಡಿಬಿಡ್ಬೋದು, ಏನು hesitation ಇಲ್ದಂಗೆ. ಇನ್ನೊಂದು ಬೆನಿಫಿಟ್ ಏನು ಗೊತ್ತಾ, ಇದು ಎಲ್ಲ ಥರ ನೀಶ್ಗೆ ವರ್ಕ್ ಆಗುತ್ತೆ. ನಿಮ್ದು ಯಾವ್ದಾದ್ರು ನೀಶ್ ಇರಲಿ, ಕುಕಿಂಗ್ ಚಾನಲ್ ಇರಲಿ, ಬ್ಲಾಗಿಂಗ್ ಚಾನಲ್ ಇರಲಿ, ನೀಶ್ ಚಾನಲ್ ಇರಲಿ, ಯಾವ್ದಾದ್ರು ಚಾನಲ್ ಇರಲಿ, ಎಲ್ಲ ಚಾನಲ್ನಲ್ಲಿ ಈ ಟ್ರಿಕ್ ಯೂಸೇ ಆಗೇ ಆಗುತ್ತೆ. ಬನ್ನಿ ನಾವು ಆ ಟ್ರಿಕ್ನ ಕಲಿಯೋಣ. ಭಾಳ ಸಿಂಪಲ್ಲು, ಸ್ವಲ್ಪ ಕಾನ್ಸಂಟ್ರೇಷನ್ ಬೇಕಷ್ಟೇ. ಜಸ್ಟ್ ಅರ್ಥ ಮಾಡ್ಕೊಳ್ಳಿ ದೊಡ್ಡ ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂತ. ನೋಡಿ, ಇದು ನಮ್ಮ ಚಾನಲ್ಲು. ನಮ್ಮ ಚಾನಲ್ನಲ್ಲಿ ಯಾವುದು ಜಾಸ್ತಿ ವ್ಯೂಸ್ ಬಂದಿದೆ ಆ ವಿಡಿಯೋಗೆ ಕ್ಲಿಕ್ ಮಾಡಿದೆ. ಆ ಕ್ಲಿಕ್ ಮಾಡಿದ ತಕ್ಷಣ ಅನಲಿಸ್ಟ್ ಅಂತ ಹೇಳ್ಬಿಟ್ಟು ಒಂದು ಕಾಲಮ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಒಂದು ಮಾತು ಗೊತ್ತಾ, ಫುಲ್ ಗೇಮ್ ಇರೋದು ನೋಡಿ, how viewers found your ವಿಡಿಯೋನಲ್ಲಿ ಇದೆಲ್ಲ ಅಲ್ಲೇ ಎಲ್ಲ ಗೇಮ್ ಇರೋದು. ಫಸ್ಟ್ ಎರಡು ಲೈನ್ಸ್ ನೋಡಿ, ಯೂಟ್ಯೂಬ್ ರೆಕಮೆಂಡೆಡ್, ಆಮೇಲೆ ಯೂಟ್ಯೂಬ್ ಸರ್ಚ್ ಅಂತ ಇದೆ. ಯೂಟ್ಯೂಬ್ ಸರ್ಚ್ ನಲ್ಲಿ ಬಂದ್ಬಿಟ್ರೆ ನೀವೆಲ್ಲ ಚಾಂದಿನೇ, ಲೈಫ್ ಲಾಂಗ್ ವಿಡಿಯೋ ಮೇಲೆ ವ್ಯೂಸ್ ಬರೋದು ಗ್ಯಾರಂಟಿನೇ. ಈ ಟ್ರಿಕ್ ನಲ್ಲಿ ಮೇನ್ ಮ್ಯಾಜಿಕ್ ಏನ್ ಗೊತ್ತಾ, ಕೀವರ್ಡ್ ರಿಸರ್ಚ್. ಕೀವರ್ಡ್ ರಿಸರ್ಚ್ ಮಾಡಿದ್ರೆ ನೀವು ಯೂಟ್ಯೂಬ್ ರೆಕಮೆಂಡು ಮಾಡುತ್ತೆ, ಯೂಟ್ಯೂಬ್ ಸರ್ಚ್ ನಲ್ಲೂ ಬರ್ತೀರಾ. ಆಮೇಲೆ ಯೂಟ್ಯೂಬ್ ನಲ್ಲಿ ನಿಮ್ಗೆ ಬಹಳ ಫ್ಯೂಚರ್ ಬ್ರೈಟ್ ಆಗಿರುತ್ತೆ, ಗ್ಯಾರಂಟಿ. ದೊಡ್ಡ ಯೂಟ್ಯೂಬರ್ಸ್ ಏನ್ ಮಾಡ್ತಾರೆ ಗೊತ್ತಾ, ಫಸ್ಟ್ ವಿಡೈಕ್ಯೂ ಅಂತ ಹೇಳ್ಬಿಟ್ಟು ಒಂದು ಆಪ್ ಇದೆ, ಡೌನ್ಲೋಡ್ ಮಾಡ್ತಾರೆ. ಡೌನ್ಲೋಡ್ ಮಾಡಿದ ತಕ್ಷಣನೇ ಇದರಲ್ಲಿ ರಿಸರ್ಚ್ ಅಂತ ಒಂದು ಆಪ್ಷನ್ ಇದೆ. ರಿಸರ್ಚ್ ಹೋಗ್ಬಿಟ್ಟು ನಿಮ್ದು ನೀಶ್ದು ಯಾವ್ದು ಕೀವರ್ಡ್ ಇದೆಯೋ ಅದಕ್ಕೆ ಟೈಪ್ ಮಾಡಿ. ಅಲ್ಲಿ ಎಕ್ಸಾಂಪಲ್ಗೆ ನಾನು how to grow on YouTube Kannada ಅಂತ ಹಾಕಿರ್ತೀನಿ. ಅದು ಹಾಕಿದ ತಕ್ಷಣನೇ ನನಗೆ ರಿಸಲ್ಟ್ ತೋರಿಸುತ್ತೆ ಕೆಳಗಡೆ. ಅದ್ನಲ್ಲಿ ಓವರ್ ವ್ಯೂ ಬರುತ್ತೆ, ಅದ್ನಲ್ಲಿ ಬಹಳ ಕೀವರ್ಡ್ಸ್ ತೋರಿಸುತ್ತೆ. ನೀವು ಒಂದ್ ಮಾತು ಕಾನ್ಸಂಟ್ರೇಷನ್ ಮಾಡಬೇಕು. ಕೆಳಗಡೆ ರಿಸಲ್ಟ್ ಬರ್ತದೆ, ರಿಸಲ್ಟ್ ಪಕ್ಕದಲ್ಲಿ ಕಲರ್ಸ್ ಇದೆ, ಕಲರ್ಸ್ ಒಳಗಡೆ ಒಂದು ನಂಬರ್ ಇದೆ, ನಂಬರ್ ಒಳಗಡೆ ನೀವು ಕಾನ್ಸಂಟ್ರೇಷನ್, ಕಲರ್ ಒಳಗಡೆ ನಿಮ್ ಕಾನ್ಸಂಟ್ರೇಷನ್ ಇರಬೇಕು. ಎಷ್ಟು ಜಾಸ್ತಿ ನಂಬರ್ ಇದೆಯೋ ಅಲ್ಲಿ ಗ್ರೀನ್ ಕಲರ್ ಇರುತ್ತೆ, ಎಷ್ಟು ಮೀಡಿಯಂ ನಂಬರ್ ಇದೆಯೋ ಅಲ್ಲಿ ಯೆಲ್ಲೋ ಕಲರ್ ಇರುತ್ತೆ, ಎಷ್ಟು ಚಿಕ್ಕ ನಂಬರ್ ಇದೆಯೋ ಅಲ್ಲಿ ಆರೆಂಜ್ ಕಲರ್ ಇಲ್ಲಾಂದ್ರೆ ರೆಡ್ ಕಲರ್ ಇರುತ್ತೆ. ನೀವು ಹೊಸ ಯೂಟ್ಯೂಬರ್ ಇದ್ರೆ ಬರೀ ಗ್ರೀನ್ ಕಲರ್ ನಲ್ಲಿ ನಿಮ್ ಕಾನ್ಸಂಟ್ರೇಷನ್ ಇರಬೇಕು. ಬೇರೆ ಟಾಪಿಕ್ ನಲ್ಲಿ ವಿಡಿಯೋನ ಮಾಡಕ್ ಹೋಗ್ಬೇಡಿ. ಗ್ರೀನ್ ಕಲರ್ ನಲ್ಲಿ ಯಾವುದು ಟಾಪಿಕ್ ಇದೆಯೋ ಅದ್ನಲ್ಲಿ ನೀವು ವಿಡಿಯೋ ಮಾಡಿದ್ರೆ hundred and ten percent competition ಬಹಳ ಲೋ ಇರುತ್ತೆ. ಆಮೇಲೆ ನಿಮ್ದು ಗ್ರೋ ಆಗೋ ಚಾನ್ಸಸ್ ಅಷ್ಟೇ ಜಾಸ್ತಿ ಇರುತ್ತೆ. ಬೇಕಾದ್ರೆ ಟ್ರೆಂಡಿಂಗ್ ವಿಡಿಯೋಸ್ ನಲ್ಲಿ ನೀವು ಹುಡುಕಿದ್ರೆ ಏನೇನು ಟಾಪಿಕ್ಸ್ ಇದೆಯೋ ಅದೆಲ್ಲ ಇದರಲ್ಲಿ ಆರೆಂಜ್ ಕಲರ್ ಇರುತ್ತೆ. ಯಾಕಂದ್ರೆ ಇದೆಲ್ಲ ಕಾಂಪಿಟೇಷನ್ ಬಹಳ ಜಾಸ್ತಿ, ನೀವು ಕಾಂಪೀಟ್ ಮಾಡೋಕ್ಕೆ ಬಹಳ ಕಷ್ಟ. ಅದಕ್ಕೋಸ್ಕರ ಆರೆಂಜ್ಗೆ ಬಿಟ್ಬಿಡಿ, ಯೆಲ್ಲೋ ಇಲ್ಲಾಂದ್ರೆ ಗ್ರೀನ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೀವು. ಇದು ಆಲ್ರೆಡಿ ಚಾನೆಲ್ ಇದೆ, ವಿಡಿಯೋಸು ಆಗ್ತಾ ಇದ್ದೀರಾ, ಬಟ್ ವ್ಯೂಸ್ ಬರ್ತಾ ಇಲ್ಲ ಅಂದ್ರೂ ನೀವು ಗ್ರೀನ್ ಕಲರ್ ಟಾಪಿಕ್ಸ್ಗೆ ಕಾನ್ಸಂಟ್ರೇಟ್ ಮಾಡಿ. ಯಾಕಂದ್ರೆ ಅದ್ನಲ್ಲಿ ಗ್ರೋತ್ ಆಗೋದು ಬಹಳ ಫಾಸ್ಟು, ಕಾಂಪಿಟೇಷನ್ ಬಹಳ ಕಮ್ಮಿ ಇರುತ್ತೆ. ಹೊಸ ಹೊಸ ಆಡಿಯನ್ಸು ನಿಮ್ಮ ವಿಡಿಯೋಗೆ ಬಂದ್ರೆ ಅವರು ಸಬ್ಸ್ಕ್ರೈಬ್ ಮಾಡೋ ಚಾನ್ಸಸ್ ಬಹಳ ಜಾಸ್ತಿ ಇರುತ್ತೆ. ಇದು ಬಂದು ಫಸ್ಟ್ ಟ್ರಿಕ್ಕು ಇದ್ದೇ. ಯೂಟ್ಯೂಬರ್ಸು ಯಾರು ಸಕ್ಸಸ್ಫುಲ್ ಆಗಿದ್ದಾರೋ ಅವ್ರು ಫಾಲೋ ಮಾಡಿ ಯೂಟ್ಯೂಬ್ನಲ್ಲಿ ಸಕ್ಸಸ್ ಆಗಿರೋದು. ಬನ್ನಿ ಸೆಕೆಂಡ್ ಟ್ರಿಕ್ ಸೂಪರ್ ಆಗಿರೋದು, ಇದಕ್ಕಿಂತ ಒಳ್ಳೆ ಕೆಲಸ ಮಾಡುತ್ತೆ, ಅದು ಹೇಳ್ಕೊಡ್ತೀನಿ.
ಇದು ಟ್ರಿಕ್ ನಂಬರ್ ಟೂ. ದಯವಿಟ್ಟು ಪೂರ್ತಿ ನೋಡಿ. ಫಸ್ಟ್ ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗಿದ ತಕ್ಷಣ ನೀವು keyword tool dot O I ಅಂತ ಇದೆ, ಅದ್ನಲ್ಲಿ ಹೋಗಿದ ತಕ್ಷಣ ಈ ಸೆಕೆಂಡ್ ವೆಬ್ಸೈಟ್ನ ಕ್ಲಿಕ್ ಮಾಡಿದ್ರೆ ನೀವು ಒಂದು ವೆಬ್ಸೈಟ್ಗೆ ಹೋಗ್ಬಿಡ್ತೀರಾ. ದಯವಿಟ್ಟು ಪೂರ್ತಿ ಫಾಲೋ ಮಾಡಿ. ಹೋಗಿದ ತಕ್ಷಣ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ ನೋಡಿ. ಇದರಲ್ಲಿ ಎಲ್ಲ ಕೀವರ್ಡ್ ರಿಸರ್ಚ್ ಮಾಡ್ಬೋದು ಫ್ರೀಯಾಗಿ. ನೀವೇನು ಮಾಡಬೇಕು, ಫಸ್ಟು ಗೂಗಲ್ನ ಯೂಟ್ಯೂಬ್ಗೆ ಚೇಂಜ್ ಮಾಡಬೇಕು. ಯೂಟ್ಯೂಬ್ಗೆ ಚೇಂಜ್ ಮಾಡಿದ್ಮೇಲೆ ನೀವು ಕಂಟ್ರಿ ಸೆಲೆಕ್ಟ್ ಮಾಡಬೇಕು. ಕಂಟ್ರಿ ಏನು ಕೇಳುತ್ತೆ, ಇಂಡಿಯಾ. ಇಂಡಿಯಾ ಹಾಕಿದ ತಕ್ಷಣನೇ ನಿಮಗೆ ಯಾವ ಕೀವರ್ಡ್, ಎಕ್ಸಾಂಪಲ್ ನೋಡಿ, ಒಂದು ಮಾತು ತಿಳ್ಕೊಳ್ಳಿ, ನಿಮ್ಮ ನೀಶ್ ಯಾವ್ದಾದ್ರು ಇರ್ಬೋದು, ಟಾಪಿಕ್ ಯಾವ್ದಾದ್ರು ಇರ್ಬೋದು, ರಿಲೇಟೆಡ್ ಟಾಪಿಕ್ ನೀವೇನು ಮಾಡಬೇಕು ಅಲ್ಲಿ ಬರಿಬೇಕು. ಜಸ್ಟ್ ಫಾರ್ ಎಕ್ಸಾಂಪಲ್ ಏನು ಬರೆಯೋಣ ಅಂದ್ರೆ ಫಿಟ್ನೆಸ್ ಏನಾದ್ರು ಒಂದು ಬರೆಯೋಣ. ಫಿಟ್ನೆಸ್ ಅಂದಾಜಿಂದ ಜಾಸ್ತಿ ನಿಮ್ಮ ನೀಶ್ನಲ್ಲಿ ಯಾವ ಕೀವರ್ಡ್ ಸರ್ಚ್ ಆಗ್ಬೋದು ಅಂತ ನಿಮ್ಮ ಅಂದಾಜಿಂದ ಒಂದು ಕೀವರ್ಡ್ ಬರೀರಿ. ಫಿಟ್ನೆಸ್ ಟಿಪ್ಸ್ ಇನ್ ಕನ್ನಡ ಅಂತ ನಾನು ಬರೀತೀನಿ. ಜಸ್ಟ್ ಫಾರ್ ಎಕ್ಸಾಂಪಲ್ ಏನ್ ಬರುತ್ತೆ ನೋಡೋಣ. ಜಸ್ಟ್ ಇದು ಬರ್ದಿದ್ದಾದ್ಮೇಲೆ ನೀವೇನ್ ಮಾಡಬೇಕು, ಕೆಳಗಡೆ ಸರ್ಚ್ ಬಟನ್ ನ ಒತ್ತಿದ್ರೆ ಇದು ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಂಡಿದ ತಕ್ಷಣ ಕೆಳಗಡೆ ನಿಮ್ಗೆ ಕೀವರ್ಡ್ ಸಜೆಷನ್ ಅಂತ ಹೇಳ್ಬಿಟ್ಟು ಎಷ್ಟು ಕೀವರ್ಡ್ ಟೋಟ್ಲಿ ಇವತ್ತು ಸರ್ಚ್ ಆಗ್ತಾ ಇದೆ ಯೂಟ್ಯೂಬ್ ನಲ್ಲಿ ಟ್ರೆಂಡಿಂಗ್ ನಲ್ಲಿ ಫಾರ್ಟಿ ತ್ರೀ ನೋಡಿ, ಫಾರ್ಟಿ ತ್ರೀ ಟ್ರೆಂಡಿಂಗ್ ಕೀವರ್ಡ್ಸ್ ನಿಮ್ಗೆ ಫುಲ್ ಆಗಿ ತೋರಿಸ್ಬಿಡ್ತು. ಇದು ಒಂದ್ ಮಾತು ಕರೆಕ್ಟ್ ಆಗಿ ಕೇಳ್ಕೊಳ್ಳಿ, ಫಾರ್ಟಿ ತ್ರೀ ಕೀವರ್ಡ್ಸ್ ಏನಿದೆಯೋ ಇವತ್ತೊಂದು ಟ್ರೆಂಡಿಂಗ್ ಟಾಪಿಕ್ಸ್ ಇದು ಹಂಡ್ರೆಡ್ ಪರ್ಸೆಂಟ್ ಪಿಕ್ ಮಾಡಿ ಯೂಟ್ಯೂಬ್ ಆಲ್ಗೋರಿದಮ್ ನ ರೀಡ್ ಮಾಡಿ ಇದು ನಿಮ್ಗೆ ಕೊಟ್ಟಿರೋದು. ಏನಾದ್ರೂ ವಿಡಿಯೋ ಮಾಡ್ಬೇಕಾದ್ರೆ ಈ ಟಾಪಿಕ್ ನ ಯೂಸ್ ಮಾಡಿ ಈ ಟಾಪಿಕ್ ಮೇಲೆ ವಿಡಿಯೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಇದು ಹೆಂಗೆ ಕಾಪಿ ಮಾಡೋದು ನಾನು ಹೇಳ್ಕೊಡ್ತೀನಿ ನೋಡಿ. ಫಸ್ಟ್ ಸೆಲೆಕ್ಟ್ ಆಲ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆಲ್ ಮಾಡಿದ್ಮೇಲೆ ರೈಟ್ ಸೈಡ್ ನಲ್ಲಿ ನಿಮ್ಗೆ ಒಂದು ಆಪ್ಷನ್ ಗಳಿದೆ ಪರ್ಪಲ್ ಕಲರ್ ನಲ್ಲಿ, ಅದು ಒತ್ತಿದ ತಕ್ಷಣ ನಿಮ್ಗೆ ಕಾಪಿ ಆಪ್ಷನ್ ಬರುತ್ತೆ. ಫಾರ್ಟಿ ತ್ರೀ ಕೀವರ್ಡ್ಸ್ ಕಾಪಿ ಆಗ್ಬಿಡುತ್ತೆ. ಕಾಪಿ ಆಗಿದ ತಕ್ಷಣ ನೀವೇನ್ ಮಾಡ್ಬೇಕಂದ್ರೆ ಇದು ಒಂದು ನೋಟ್ ಪ್ಯಾಡ್ ನಲ್ಲಿ ನೀವು ಫುಲ್ ಆಗಿ ಬರೀಬೇಕು. ಬರ್ದ್ಬಿಟ್ಟು ನೀವೇನ್ ಮಾಡ್ಬೇಕು, ಇದ್ನಲ್ಲಿ ಯಾವ್ದು ಸೂಪರ್ ಆಗಿ ಟಾಪಿಕ್ ಯಾವ ಟ್ರೆಂಡಿಂಗ್ ಇದೆ ಅದು ಫಾರ್ ಎಕ್ಸಾಂಪಲ್ ಕಾಪಿ ಮಾಡಿ ಯೂಟ್ಯೂಬ್ ನಲ್ಲಿ ಚೆಕ್ ಮಾಡಬೇಕು ಎಷ್ಟು ಎಸ್ ಸಿ ತೋರಿಸ್ತಾ ಇದೆ ಅಂತ. ನಿಮ್ಗೆ ತೋರ್ಸೋಕೋಸ್ಕರ ಫಸ್ಟ್ ವರ್ಡ್ ಕಾಪಿ ಮಾಡ್ತಾ ಇದೀನಿ, ಫಿಟ್ನೆಸ್ ಟಿಪ್ಸ್ ಕನ್ನಡ ಅಂತ ಸಿಂಪಲ್ ಆಗಿ. ಅದು ಕಾಪಿ ಮಾಡಿದ ತಕ್ಷಣನೇ ಇದು ಎಷ್ಟು ಮಿಲಿಯನ್ ವ್ಯೂಸ್ ಬರ್ತಾ ಇದೆ ಟಾಪಿಕ್ ಮೇಲೆ ನಿಮ್ಗೆ ಗೊತ್ತಾಗತ್ತೆ ನೋಡಿ. ಟಾಪಿಕ್ ಎಷ್ಟು ಚೆನ್ನಾಗಿ ಹುಡುಕೊಟ್ಟಿದೆ ಅಂದ್ರೆ ಆ ಟೂಲು ನಾವು ನೋಡ್ಬಿಡೋಣ. ಫಿಟ್ನೆಸ್ ಟಿಪ್ಸ್ ಇನ್ ಕನ್ನಡ ಅಂತ ನಮ್ಗೆ ಆ ಟಾಪಿಕ್ ಸಿಕ್ತು, ಅದು ಸರ್ಚ್ ಮಾಡ್ತಾ ಇದೀವಿ, ನೋಡೋಣ ಎಷ್ಟು ಬಿಲಿಯನ್ ವ್ಯೂಸ್ ಇದೆ ಇಲ್ಲ ಎಷ್ಟು ಸಾವಿರ ವ್ಯೂಸ್ ಇದೆ ಅಂತ ನೋಡಿ. ಎಲ್ಲ ಕನ್ನಡ ವಿಡಿಯೋಸ್ ಬರಕ್ ಶುರು ಆಯ್ತು. ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ಏಯ್ಟಿ ತ್ರೀ ಕೆ ವ್ಯೂಸ್ ಒಂದು ವಿಡಿಯೋ ಸಿಕ್ತು. ಆಮೇಲೆ ಇನ್ನೊಂದ್ ಸ್ವಲ್ಪ ಕೆಳಗಡೆ ಮಾಡೋಣ ನೋಡಿ, one point one million views ಸಿಕ್ತು. ಹೆಂಗಿದೆ ಈ ಟಾಪಿಕ್ಸ್ ರಿಸರ್ಚರ್? ಇದೇ ತರ ನೀವು ರಿಸರ್ಚ್ ಮಾಡಿ ಎಲ್ಲಾನು ವಿಡಿಯೋಸ್ ಮಾಡಿ ಆರಾಮಾಗಿ ವ್ಯೂಸ್ ಗೇನ್ ಮಾಡಬಹುದು. ಆಮೇಲೆ ನಿಮ್ ಟಾರ್ಗೆಟ್ ನ ಈಸಿಯಾಗಿ ಕಂಪ್ಲೀಟ್ ಮಾಡಬಹುದು. ನನ್ನ ಮಾತು ಕೇಳಿ, ಇದು ಬೆಸ್ಟ್ ಟೂಲು.